ಪುತ್ತೂರು ಬಿಜೆಪಿ ಮುಖಂಡನ ಮಗನಿಂದ ಮದುವೆ ಆಗುವುದಾಗಿ ನಂಬಿಸಿ ಯುವತಿಗೆ ವಂಚಿಸಿದಂತಹ ಪ್ರಕರಣದ ಸಂತ್ರಸ್ತ ಯುವತಿ ಮನೆಗೆ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ರಾಜ್ಯಾಧ್ಯಕ್ಷ ಕೆ.ಪಿ. ನಂಜುಂಡಿ ಅವರು ಭೇಟಿಯನ್ನ ನೀಡಿ ಯುವತಿಗೆ ಧೈರ್ಯವನ್ನ ತುಂಬಿದ್ದಾರೆ. ಈ ಸಂದರ್ಭ ಅವರು ಮಾತನಾಡಿ, ಇದು ಎರಡು ಹೃದಯಗಳ ನಡುವಿನ ವಿಚಾರ, ಒಬ್ಬರನ್ನ ಒಂದಾಗಿಸೋದೇ ನಮ್ಮ ಉದ್ದೇಶ. ಹಣ ಬಲದಿಂದ ರೌಡಿಸಂನಿಂದ ಬಗೆಹರಿಯುವಂತಹ ವಿಚಾರ ಇದಲ್ಲ. ಯೌವನದ ಹುಮ್ಮಸ್ಸಿನಲ್ಲಿ ಏನೋ ತಪ್ಪಾಗಿದೆ, ಇಬ್ಬರ ಕಡೆಯಿಂದಲೂ ತಪ್ಪಾಗಿದೆ. ಇಬ್ಬರ ಕುಟುಂಬದವರು ಕೂತು ಮಾತುಕತೆಯನ್ನು ನಡೆಸಿ ಇಬ್ಬರನ್ನ ಒಂದಾಗಿಸಬೇಕು. ಹುಡುಗ ಹುಡುಗಿ ಇಬ್ರು ಲಕ್ಷಣವಾಗಿದ್ದಾರೆ, ಮಗು ಮುದ್ದಾಗಿದೆ. ಕುಟುಂಬದ ಪ್ರೆಸ್ಟೇಜ್ ಬದಿಗಿಟ್ಟು ಎರಡು ಕುಟುಂಬ ಒಂದಾಗಬೇಕು. ಇಬ್ಬರನ್ನ ಒಂದಾಗಿಸಿ ಪುಣ್ಯವನ್ನ ಕಟ್ಟಿಕೊಳ್ಳಿ. ಒಡೆದು ಹೋಗಿರೋ ಹೃದಯಗಳನ್ನ ಒಂದಾಗಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಹುಡುಗ ಜೈಲಿನಲ್ಲಿದ್ದಾನೆ, ಅವನಿಗೆ ಶಿಕ್ಷೆಯಾಗಬೇಕು ಎನ್ನುವ ಉದ್ದೇಶ ನಮಗೆ ಎಲ್ಲಷ್ಟು ಇಲ್ಲ. ಇಬ್ಬರೂ ಒಳ್ಳೇದಾಗಿ ಬಾಳಿ ಬದುಕಲಿ ಅನ್ನೋ ಉದ್ದೇಶ ಮಾತ್ರ ನಮ್ಗೆ ಇರುವಂತದ್ದು. ಯುವತಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ವಿಶ್ವಕರ್ಮ ಸಮಾಜ ಯುವತಿಯ ಕುಟುಂಬದೊಂದಿಗೆ ನಿಲ್ಲಲಿದೆ. ಯುವಕನ ಕುಟುಂಬದೊಂದಿಗೂ ನಾನು ಮಾತನಾಡಿ ಇಬ್ಬರನ್ನ ಒಗ್ಗೂಡಿಸುವ ಪ್ರಯತ್ನವನ್ನ ಮಾಡ್ತೇನೆ. ಎಲ್ಲವೂ ಸರಿಯಾಗುವ ವಿಶ್ವಾಸ ನನಗಿದೆ ಎಂದು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ರಾಜ್ಯಾಧ್ಯಕ್ಷ ಕೆ.ಪಿ. ನಂಜುಂಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇಲ್ಲ, ಇದು ನೋಡಿ, ಯಾವುದೇ ಮನೆಯಲ್ಲೂ ಕೂಡ ಈ ರೀತಿ ಆಗಬಾರ್ದು. ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಾರೆ. ತುಂಬ ಅದರಲ್ಲೂ ಕೂಡ ಕೆಲವೊಂದು ಸಮಾಜಗಳಿಗೆ ವಿದ್ಯೆ ಭಾಳ ದೂರ. ಅದನ್ನು ಈ ಹುಡುಗಿ ನಮ್ಮ ಸಮಾಜದವರು ತುಂಬ ಪಾಪದವರು, ತುಂಬ ಬಡವರು, ಅದನ್ನಲ್ಲೂ ಮಕ್ಕಳನ್ನ BSc ಓದಿಸಿದ್ದಾರೆ. ಆದರೆ ಮಕ್ಕಳು ಕೂಡ ಆಲೋಚನೆ ಮಾಡಿ ಇದನ್ನೆಲ್ಲ ಮಾಡಬೇಕಾಗಿತ್ತು. ನಡೆದೋಗಿದೆ, ಎರಡೂ ಕಡೆ ತಪ್ಪಾಗೋಗಿದೆ. ಏನೋ ಸಣ್ಣದಲ್ಲಿ ಏನೋ ಮುಚ್ಚೋಗುವಂಥ ತಪ್ಪಾಗೋಗಿದ್ರೆ ಇದು ಬೆಳಕಿಗೆ ಬರ್ತಾ ಇರಲಿಲ್ಲ, ಬೆಳಕಿಗೆ ಬಂದಾಗೋಯ್ತು. ಆ ಇಬ್ಬರಿಗೂ ಒಂದು ಮಗು ಕೂಡ ಒಂದು ಜನ್ಮ ಕೊಟ್ಬಿಟ್ರು ಇಬ್ಬರು ಸೇರಿ. ಆದರೆ ಆ ಮಗುಗೆ ತಂದೆ ಬೇಕು, ತಂದೆ ಬೇಕು.
ಸ್ವಲ್ಪ.
ಯಾರಿಗೇ ಆಗಲಿ ಸಮಾಜದಲ್ಲಿ ತಂದೆ ಇಲ್ಲದೆ ಇದ್ದರೆ ಎಂಥ ಕಷ್ಟ ಆಗ್ತದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ನಾವು ನಮ್ಮ ಸಮಾಜ, ಇಡೀ ವಿಶ್ವಕರ್ಮ ಸಮಾಜ ಪೂಜಾ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ನಿಲುವನ್ನು ತಗೊಂಡಿದ್ದೀವಿ. ಯಾವ ಹಂತಕ್ಕೆ ಬೇಕಾದರೂ ನಾವು ಕಾನೂನಿನ ಮೂಲಕ ಹೋರಾಟ ಮಾಡ್ತೇವೆ. ನಾವೆಲ್ಲ ಯೋಚನೆ ಮಾಡಿದ್ವಿ, ನಾವು ಆ ಹುಡುಗನಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶನೇ ಅಲ್ಲ. ಅವರು ತಪ್ಪು ಮಾಡಿದ್ದಾರೆ, ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ. ಅವರಿಬ್ಬರಿಗೂ ಮದುವೆ ಮಾಡಿಸಿ ಆ ಮಗುವಿಗೆ ಭವಿಷ್ಯವನ್ನು ಚೆನ್ನಾಗಿ ಮಾಡಿಸ್ಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಆ ಹುಡುಗ ಜೈಲಲ್ಲಿರಬೇಕು ಅಂತ ಖಂಡಿತವಾಗ್ಲೂ ನಮಗೆ ಆ ಉದ್ದೇಶನೇ ಇಲ್ಲ. ಆ ಹುಡುಗನೂ ಈಚೆ ಬರಬೇಕು, ನಡೆದೋಗಿರೋ ತಪ್ಪನ್ನು ಸರಿಪಡಿಸ್ಕೋಬೇಕು, ಎರಡು ಕುಟುಂಬಗಳು ಒಂದಾಗಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಬಂದಿದ್ದೇನೆ. ಎಲ್ಲ ವಿಚಾರ ತಿಳ್ಕೊಂಡಿದ್ದೀನಿ. ಇವ್ರ ಮನೆಗೆ ಬಂದು ನನ್ನ ಹತ್ರ ಪಾಪ ಹತ್ಕೊಂಡಾಗ ನನಗೆ ಭಾಳ ನೋವಾಯಿತು. ಯಾಕಂದರೆ ದುಡ್ಡಿದ್ದವ್ರು ಯಾವುದೋ ರೀತಿಯಲ್ಲಿ ಇದನ್ನು ಬಗೆಹರಿಸ್ಕೊತಾರೆ, ದುಡ್ಡು ಇಲ್ಲದೇ ಇದ್ದವರು ಇವರೆಲ್ಲ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಜೀವನನೇ ನಡೆಸೋಲ್ಲ. ಇವರೆಲ್ಲ ಕೋರ್ಟು ಕಟಕಟೆ ಹತ್ಕೊಂಡು ನ್ಯಾಯ ತಗೊಳ್ತಾರೆ ಅನ್ನುವಂಥ ಸ್ಥಿತಿನಲ್ಲಿ ಅವರಿಲ್ಲ. ಅದಕ್ಕೆ ಇಡೀ ವಿಶ್ವಕರ್ಮ ಸಮಾಜ ಅವ್ರ ಬೆನ್ನಿಂದ ನಿಲ್ಲುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನಾವು ಅವ್ರಿಗೆ ಸಹಾಯ ಮಾಡ್ತೇವೆ, ಆರ್ಥಿಕವಾಗಿ ಕೂಡ ಮಾಡ್ತೇವೆ.
ಈಗ ಹುಡುಗನ ಕುಟುಂಬ ಯಾವುದೇ ಕಾರಣಕ್ಕೂ ಮದುವೆ ಮಾಡಿಕೊಡಲ್ಲ ಅಂತ ಒಂದು ಇದ್ರಲ್ಲಿ ಕೂತ್ಕೊಂಡಿದ್ದಾರೆ. ಮತ್ತು ಆತ ಜೈಲಲ್ಲೂ ಇದ್ದಾನೆ. ಅವರನ್ನು ಹೆಂಗೆ ಕನ್ವಿನ್ಸ್ ಮಾಡ್ತಾರೆ?
ಹುಡುಗ ಹೇಳ್ತಿದ್ದಾನಂತೆ, ನಾನು ಜೈಲಲ್ಲಿ ಇದ್ದರೂ ಪರವಾಗಿಲ್ಲ, ಮದುವೆ ಆಗಲ್ಲ ಅನ್ನೋ ಅಂತ ಇದಕ್ಕೆ ಬಂದು ಅವ್ರನ್ನ ಹೇಗೆ ಮನವೊಲಿಸ್ತೀರಿ ಅಂತ?
ಹಾಂ ಸರ್, ಈಗ ಜೈಲಲ್ಲಿ ಇದ್ದು ಬಂದವ್ರ ಹತ್ರ ಅನುಭವ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಜೈಲು ಅರಮನೆ ಅಲ್ಲ, ಅದು ಸೆರೆಮನೆ. ಒಂದಿನ, 2 ದಿನ, 3 ದಿನ ಚಂದ, ವರ್ಷಾನುಗಟ್ಟಲೆ. ನನ್ನ ಪ್ರಕಾರ ಈ ಕೇಸಿಗೆ ಸಂಬಂಧಪಟ್ಟಂಗೆ 10 ವರ್ಷ ಶಿಕ್ಷೆ ಆಗುತ್ತೆ.
ಹ್ಞೂ ಹ್ಞೂ.
ಜೀವನದಲ್ಲಿ 10 ವರ್ಷ ಕಳ್ಕೊಂಡು ಅವನು ಸಂಪಾದನೆ ಮಾಡೋದೇನು? ಆ ಮಗುಗೆ ಅವನ ತಂದೆ ಅಲ್ಲ ಅನ್ನೋದನ್ನಂತೂ ತಪ್ಸೋಕ್ಕಾಗೋದಿಲ್ಲಲ್ಲ. ಆ ಮಗು DNA ಮಾಡಿದ್ರೆ ಅವನೇ ಅಪ್ಪ ಅಂತ ಗೊತ್ತಾದ್ಮೇಲೆ ಆ ಮಗುಗೆ ರೈಟ್ಸ್ ಆಟೋಮೆಟಿಕ್ಕಾಗಿ ಬರುತ್ತಲ್ಲ. ಆಕೆಗೆ ನಾನು ನನಗೆ ನಾನು ಮದುವೆ ಮಾಡ್ಕೊಳಲ್ಲ ಅಂತ ಹಠನ ಮಾಡಬಾರ್ದು. ಜೈಲು ಶಿಕ್ಷೆ ಭಾಳ ಕಷ್ಟ ಸರ್. 21 ವರ್ಷ, ಈಗ 10 ವರ್ಷ ಕಳೆದು ಬಿಟ್ಟರೆ ಜೈಲಾಗೋಯ್ತು ಅಂತ. ಈ ಪ್ರಕರಣಗಳಲ್ಲಿ ತುಂಬ ಕಷ್ಟ ಆಯ್ತು. ತಪ್ಪಿಸ್ಕೊಂಡು ನಾವು ಹೆಂಗೋ ಆರಾಮಾಗಿ ಹೊರಗಡೆ ಬಂದ್ಬಿಡ್ತೀವಿ ಅನ್ನೋದಕ್ಕೆ ಕಷ್ಟ ಐತೆ. ಯಾವುದೇ ಭಾರತದ ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರದಲ್ಲಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಹೆಣ್ಣಿಗೆ ಈ ರೀತಿ ಆದ ನಂತರ ಅವಳಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಉದಾಹರಣೆನೇ ಇಲ್ಲ. ಸಿಕ್ಕೇ ಸಿಕ್ಕುತ್ತೆ, ಅವ್ರು ಬಡವರಾದರೂ ಸಿಕ್ಕುತ್ತೆ, ಶ್ರೀಮಂತರಾದರೂ ಸಿಕ್ಕುತ್ತೆ. ಅದ್ರಲ್ಲೂ ಬಡವರವರು. ಆ ಹುಡುಗ ಈಗ ಸ್ವಲ್ಪ ಹಠ ಮಾಡ್ತಾ ಇರ್ಬೋದು, ಮತ್ತು ಅವ್ರು ಯಾರಾದರೂ ಬೇರೆಯವ್ರು ಹೇಳ್ಕೊಟ್ಟಿರ್ಬೋದು ಆ ಹುಡುಗನಿಗೆ. ಅದು ಸ್ವಲ್ಪ ದಿನ ಆದಮೇಲೆ ನಿಮಗೂ ಗೊತ್ತಾಗುತ್ತೆ, ನನಗೂ ಗೊತ್ತಾಗುತ್ತೆ. ಇಂಥ ಉದಾಹರಣೆಗಳನ್ನು ಭಾಳಷ್ಟು ನೋಡಿದ್ದೇವೆ.
ಈಗ ಹುಡುಗನ ಮನೆಯವರನ್ನು ಕಾಂಟ್ಯಾಕ್ಟ್ ಮಾಡಿದ್ದೀರಾ?
ಈಗ ಮಾಡ್ತೀನಿ ಸರ್, ಈಗ ಬಂದಿದ್ದೀನಿ, ಅವ್ರ ಹತ್ರನೂ ಹೋಗಿ ಮಾತಾಡ್ತೀನಿ, ಅವ್ರ ಮನೆಗೂ ಹೋಗ್ತೀನಿ. ಅವ್ರದ್ದೇನಾದರೂ ಸಮಸ್ಯೆ ಇದ್ದರೆ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೇವೆ. ಅವ್ರು ಏನು ಕೇಳಿದ್ರೋ ಅದನ್ನೆಲ್ಲವೂ ಒಪ್ಕೋತೇವೆ. ಆ ಒಟ್ಟಿನಲ್ಲಿ ಆ ಮಗುಗೆ ತಂದೆ ಆಗಬೇಕು, ಅವಳು ಸೊಸೆ ಆಗಬೇಕು. ನಮ್ಮ ಮನೆ ಮಗಳೂ ಕೂಡ ಎಲ್ಲೋ ಒಂದು ಕಡೆ ಬದುಕ್ತಾ ಇದ್ದಾಳೆ ಅನ್ನುವಂಥ ಒಂದು ಇದಾಗಬೇಕು, ಒಳ್ಳೇದಾಗಬೇಕು.
ಈಗ ಒಂದು ಹೇಳ್ತಾ ಇರೋದು ನಮ್ಮ ಮಗು ನಂದಲ್ಲ, DNA test. ಅದು DNA test ನೀವು ಒತ್ತಾಯ ಮಾಡ್ತೀರಾ?
DNA test ನಾನು ಬೇಡ ಅಂದ್ರೂ ಕಾನೂನು ಮಾಡಿಸುತ್ತೆ ಸರ್, ಕಾನೂನು ಮಾಡಿಸುತ್ತೆ. ಆ DNA ಅವ್ರಿಗೇನಾದರೂ ಡೌಟ್ ಇದ್ದರೆ ಮಾಡಿಸ್ಲಿ, ಅದು ನಾನು ಮಾಡಬೇಡ ಅಂದ್ರೂ ಕಾನೂನು ಮಾಡುತ್ತೆ. ಯಾಕಂದರೆ ಸೆಕ್ಷನ್ನೇ ಆ ಥರ ಇದೆ.
ಇಟ್ಕೊಳ್ಳಿ ಶೋಲ್ಡ್ರ್ ಮೇಲೆ ಕೈ ಇಟ್ಕೊಳ್ಳಿ, ತೊಂದರೆ ಇಲ್ಲ.
DNA test ಆಗುತ್ತೆ, DNA test ಆದಮೇಲೆ ಆಗಲಿ. ಮಗು ಒಂದು DNAನಲ್ಲಿ ಅವನದೇ ಮಗು ಅಂದರೆ ಆದರೂ ಮಾಡಬೇಕಲ್ಲ. ಬೇರೆ ಬೇರೆ ಆಲೋಚನೆಗಳನ್ನು ಮಾಡೋದು ಬೇಡ. ಈಗ ಇವರು ಯಾರೂ ದಿಕ್ಕಿಲ್ಲ ಅನ್ನೋದನ್ನು ಕೂಡ ಅವರು ನೆನೆಯೋದು ಬೇಡ. ಯಾವುದೇ ಹೋರಾಟಕ್ಕೂ ಕಾನೂನುಬದ್ಧವಾಗಿ ನಾವು ನಿಂತ್ಕೊಂಡು ಮಾಡ್ತೀವಿ.
ಸರ್, ಇಲ್ಲೊಂದು ಪ್ರಶ್ನೆ ಇದೆ.
ಆ ಮಗುಗೆ ನ್ಯಾಯ ಕೊಡಿಸ್ತೀವಿ
ಅಂದರೆ.
ಸರ್. ಈ ಕೆಲಸ ಮಾಡುವಾಗ ಆ ಹುಡುಗ ಮೈನರ್ ಆಗಿದ್ದ ತಾನೆ?
ಅಪ್ಪ ಆದಮೇಲೆ ಮೇಜರ್ ಆಗ್ಬಿಟ್ಟಿದ್ದೀನಿ ಅಂದರೆ ಕಾನೂನು ಒಪ್ಪುತ್ತಾ? ಅವನು ಮೇಜರ್ ಆಗ್ಬಿಟ್ಟಿದ್ದಾನೆ ಅಂತ ಹೇಳಿದ್ರೆ, ಅಂದರೆ ಮೇಜರ್ ಆದಮೇಲೆ ತಪ್ಪು ಮಾಡಿದ್ರೆ ಒಪ್ಪುತ್ತಾ? ಆ ಪ್ರಶ್ನೆ ಮೈನರ್ ಆ್ಯಂಡ್ ಮೇಜರ್ ಪ್ರಶ್ನೆನೇ ಅಲ್ಲ ಇದು. ಇದು ಕಣ್ಣು ಕಾಣ್ತಾ ಇರೋದು ಒಂದು ಸತ್ಯ. ಕಣ್ಣೆದುರಿಗೆ ಮಗು ಜನ್ಮ ತಾಳಿದೆ. DNA ಆದಮೇಲೆ ಅವನದೇ ಮಗು ಅಂತ ಅಂದಮೇಲೆ ಅವಾಗ ತಪ್ಪಿಸ್ಕೊಳಕ್ಕಾಗತ್ತಾ? ಅವೆಲ್ಲ ಆಗೋಲ್ಲ. ಇನ್ನಷ್ಟು ದೊಡ್ಡ ಗಾಯ ಮಾಡ್ಕೊಳೋದು ಬೇಡ. ನಾನು ಅವ್ರ ತಂದೆ ತಾಯಿಗಳಿಗೆ ನಿಮ್ಮ ಮುಖಾಂತರ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಈ ಎರಡು ಕುಟುಂಬಗಳನ್ನು ಒಂದು ಮಾಡ್ಕೊಳ್ಳಿ. ಒಳ್ಳೇದೋ ಕೆಟ್ಟದೋ ನಿಮ್ಮ ಹುಡುಗನೂ ಮಾಡಬಾರ್ದು, ನಮ್ಮ ಹುಡುಗಿನೂ ಮಾಡಬಾರ್ದು.
ಸರ್, ಇನ್ನೊಂದು ಪ್ರಶ್ನೆ.
ಏನೋ ಆಗೋಗಿದೆ, ಸರಿ ಮಾಡಿಸಿ.
ಸರ್, ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ, ಅದಕ್ಕೆ ಇಷ್ಟಪಡ್ತೀನಿ.
ಸರ್, ಅಶೋಕ್ ರೈ ಅವರು ನನ್ನ ಸ್ನೇಹಿತ. ಆತ ತುಂಬ ಕಷ್ಟಪಟ್ಟು ಇವರ ಪರವಾಗಿ ಮಾಡಿದ್ದಾನೆ. ಪೊಲೀಸ್ ಸ್ಟೇಷನ್ನಲ್ಲೂ ಕೂಡ ಇವರು ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡಬೇಡಿ, ನಾವು ಸರಿ ಮಾಡ್ತೇವೆ ಅಂತ ಸ್ವತಃ ಅವರ ಅಪ್ಪನೇ ಬರೆದುಕೊಡಿರೋಂಥ ಮುಚ್ಚಳಿಕೆ ಇದೆ. ಅದೆಲ್ಲ ತಪ್ಸೋಕ್ಕಾಗೋದಿಲ್ಲ, ಕಾನೂನಲ್ಲಿ ನಡೆಯುತ್ತೆ. ನಾನು ಅದೆಲ್ಲ ಮೀರಿ ಒಳ್ಳೆತನದಲ್ಲಿ ಇದನ್ನು ಬಗೆಹರಿಸ್ಕೊಡೋಣ ಅಂತ ಹೇಳ್ತೇನೆ.
ಎಸ್.
ಅಶೋಕ್ ರೈ ಅವರು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹುಡುಗನ ಕುಟುಂಬದೊಟ್ಟಿಗೂ ಮಾತುಕತೆ ನಡೆಸಿ.
ನಾನು ಮಾತಾಡ್ತೀನಿ ಸರ್, ನಾನು ಮಾತಾಡ್ತೀನಿ.
Yes. Thank you.